Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಭಾನುವಾರ. ಈಗ ಬೆಳಗ್ಗಿನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಹೊರಗಡೆಗೆ ಬಾಗಿಲಿಗೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಇವತ್ತೇನೆಂದರೆ ಗೇಟಿನ ಮುಂದೆ ನಮ್ಮ ಮನೆ ಮುಂದೆ ಹಾಸಿನೇ ಒಂದಿಷ್ಟು ಎಮ್ಮೆ ಹೋಗ್ತಾವೆ, ಭಾಳ ಸಗಣಿ ಹಾಕಿದ್ದು. ಅವನ್ನೆಲ್ಲ ತಿಕ್ಕಿ ಸಗಣಿ ಭಾಳ ಹಾಕಿದ್ದು, ರಂಗೋಲಿ ಹಾಕೋ ಹತ್ರನ ಸಗಣಿ ಹಾಕಿ ಹೋಗಿದ್ದು. ಅದನ್ನೆಲ್ಲ ಒಣಗಿಬಿಟ್ಟಿತ್ತದು. ಕಸ್ಬರ್ಗಿಂದ ತಿಕ್ಕಿ ತಿಕ್ಕಿ ನೀರು ಬಿಟ್ಟು ತೊಳೆದು ಮತ್ತು ರಂಗೋಲಿ ಹಾಕಿ ಬಂದೆ. ಅಷ್ಟು ಗಲೀಜು ಮಾಡಿ ಹೋಗ್ಬಿಡ್ತಾರೆ. ಎಷ್ಟು ಹೇಳಿದ್ರೆ ಕೇಳಲ್ಲ. ಇಲ್ಲಿ ತೊಗೊಂಡು ಹೋಗ್ಬೇಡ್ರಿ ಇಲ್ಲಿ ಅಂತ ಹೇಳಿದರೆ, ಇಲ್ಲಿ ಆಶೆ ಹೊಡ್ಕೊಂಡು ಹೋಗ್ಬೇಡ್ರಿ ಅಂದರೆ ಇಲ್ಲಿ ಆಶೆನೇ ಹೊಡ್ಕೊಂಡು ಹೋಗ್ತಾರೆ ಅವರು. ಇವತ್ತು ತಿಂಡಿ ಇಡ್ಲಿ ಮಾಡೋಣ ಅಂತ ಹೇಳಿ ಇವತ್ತು ಬಾತ್ರೂಮ್ ಕ್ಲೀನ್ ಐತಿ. ಬಾತ್ರೂಮ್ ಕ್ಲೀನ್ ನನ್ನ ದೊಡ್ಡ ಸಾಹಸ ನನಗಂತೂ. ಅದು ಯಾವಾಗ ತಪ್ತತಪ್ಪ ಅನ್ನಂಗತಿ, ಅದು ತಪ್ಪಂಗಿಲ್ಲ, ನನಗೆ ಮಾಡೋದು ಬಿಡಂಗಿಲ್ಲ, ಹಾಗಾಗೈತಿ. ಓಕೆ, ನೋಡಿರಿ ಬಿಸಿಲು ಪೂರ್ತಿ ನಮ್ಮ ಮನೆ ಒಳಗೆ ಬರ್ತೈತಲ್ಲ, ಹಾಗಾಗಿ ಎಷ್ಟು ಬೆಳಕು ಕಾಣ್ತದೆ ನೋಡಿರಿ. ಅದು ನಮ್ಮ ಎಂಟ್ರೆನ್ಸ್ ಫ್ರೇಮು ಹೆಂಗೆ ಕಾಣಿಸ್ತೈತೆ ಅಂತ ನೋಡಿ. ಓಕೆ, ಈಗ ಇಷ್ಟೆಲ್ಲ ಜಾಗ ಫ್ರೀ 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 ಆಗೈತಿ ಇಲ್ಲಿ. ಓಕೆ, ಇವತ್ತು ಇಡ್ಲಿ ಸಾಂಬಾರು ಚಟ್ನಿ ಮಾಡ್ತೀನಿ, ಮಧ್ಯಾಹ್ನ ಸ್ವಲ್ಪ ರೈಸ್ ಮಾಡ್ತೀನಿ, ರಾತ್ರಿಗೆ ಮತ್ತೆ ಬೇರೆ ಏನಾದರೂ ಮಾಡೋಣ ಅಂತ. ಹಾಗೆ ಮಾವಿನ ಹಣ್ಣು ಅದಾವು. ನೋಡ್ರಿ, ಅಲಾರಾಮ್ ಇಟ್ಕೊಂಡಾನ, ಎದ್ದು ಎದ್ದು ಆಫ್ ಮಾಡೋಣ. ವರುಣ್, ಏ ಆಫ್ ಮಾಡೋದನ್ನ ಹಂಗೆ ಮಾಡ್ತದೆ, ಸುಮ್ಮನೆ ಮಲಿಕೊಂಬಿಡ್ತಾರೆ. ಓಕೆ, ಬನ್ನಿ. ಇವತ್ತಿನ ನಿನ್ನೆ ಮಂಗ ಎಲ್ಲ ಬಂದು ಗಲೀಜು ಮಾಡೋಗಿತ್ತು. ಅದನ್ನು ಎಲ್ಲ ಕ್ಲೀನ್ ಕಂಪೌಂಡ್ ಮೇಲೆಲ್ಲ ಟಾಯ್ಲೆಟು ರಿಸೆಸ್ ಮಾಡಿ ಎಲ್ಲ ಗಲೀಜು ಮಾಡೋಗಿದ್ದು. ಕ್ಲೀನಾಗಿ ತೊಳೆದೆ ಅದನ್ನೆಲ್ಲ, ಅದನ್ನ ಕ್ಲೀನಾಗಿ ತೊಳೆದು ಅದೇ ಟೈಮ್ ಹಿಡಿತು ಇವತ್ತು ನನಗೆ. ಸುಸ್ತಾಗ್ಬಿಡ್ತೈತಿ ಒಂದು ಕಡೆಗೆ ಅಷ್ಟು ಕೆಲಸ ಮಾಡಿದರೆ ಸುಸ್ತಾಗ್ಬಿಡ್ತೈತಿ. ಇವತ್ತು ಸಂಡೇ ಆರಾಮಿರೋಣ ಅನ್ನಂಗೆ ಇಲ್ಲ, ಏನಾದರೂ ಕೆಲಸಗಳು ಬಂದೇ ಬರ್ತವೆ ನನಗೆ. ಹಾಗಾಗಿ ನೋಡ್ರಿ ಎಷ್ಟು ಬೆಳಕೈತಿ. ಓಕೆ, ಇವತ್ತಿನ ರುಟೀನ್ ವ್ಲಾಗ್ ಇರ್ತೈತಿ, ಕಂಟಿನ್ಯೂ ಆಗಿ ನೋಡಿ. ಹಾಗೆ ಮತ್ತು ಏನು ತೊಗೊಂಬಂದೆ, ಬಟ್ಟೆ ಗಿಟ್ಟೆ ಎಲ್ಲ ಏನು ಹೊಂದಿಸ್ಕೊಂಡಿಲ್ಲ, ಎಲ್ಲ ಹಾಗೆ ಇದ್ದವು ರೂಮ್ನ್ಯಾಗ. ಹೊಸವು ಈ ಫಂಕ್ಷನ್ಗಳಿಗೆಲ್ಲ ಉಟ್ಕೊಂಡು ಹೋಗಿರ್ತೀನಲ್ಲ ಸೀರೆಗಳು, ಅವನ್ನೆಲ್ಲ ಊರಿಗೆ ಹೋದ ಎಲ್ಲ ಹಾಗೆ ಅದಾವು. ಮತ್ತು ಡ್ರೆಸ್ಗಳೆಲ್ಲ ಒಂದು ದಿವಸ ಹಾಕ್ಕೊಂಡು ಹೋಗಿ ಬಂದರೆ ತೊಳ್ದು ಹಾಕ್ಬಿಡ್ತೀನಿ ಮಾರನೇ ದಿವಸ. ಅವು ಎಲ್ಲ ಹಾಗೆ ಇದ್ದವು. ಕೆಲವೊಂದು ಫಿಟ್ಟಿಂಗ್ ಮಾಡ್ಕೊಳವಿದ್ವು, ಟೈಲರ್ ಅಂಗಡಿಗೆ ಹೋಗಿ ಬರ್ಬೇಕಿತ್ತು, ಈಗ ಎಲ್ಲಿ ಹೋಗೋಕ್ಕಾಗಿಲ್ಲ. ನೋಡೋಣ ನೆಕ್ಸ್ಟ್, ಇನ್ನೂ ನೆಕ್ಸ್ಟ್ ವೀಕ್ನ್ಯಾಗ ಒಂದು ಮದುವೆ ಐತಿ. ಮೊನ್ನೆ ಶುಕ್ರವಾರ ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿ ಬಂದ್ವಿ. ಅದೇ ಹೇಳಿದೆಲ್ಲ ಹಿಂದಿನ ಬ್ಲಾಗಲ್ಲಿ ಹೋಗಿ ಬಂದ್ವಿ, ನೈಟ್ ಹೋಗಿ ಬಂದ್ವಿ. ಡೇ ಟೈಮಲ್ಲಿ ಹೋಗೋಕ್ಕಾಗಂಗಿಲ್ಲ ಅಂತ ಹೇಳಿ ನೈಟ್ ಹೋಗಿ ಬಂದ್ವಿ. ಹಾಗೆ ನಾಳೆ ಬಿಟ್ಟು ನಾಡಿದ್ದು ಬುಧವಾರ ಒಂದು ಮದುವೆ ಫಂಕ್ಷನ್ ಐತೆ, ಅಲ್ಲಿಗೆ ಹೋಗಬೇಕು. ದಾವಣಗೆರೆನೋ ಈಗ ಹರಿಹರನೋ ಅಂದ್ರೆ ಮದುವೆ ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ಬರ್ಬೇಕು ಮದುವೆಗೆ. ಓಕೆ ಬನ್ನಿ, ಇವತ್ತೇನು ಅಷ್ಟು ಕ್ಲೀನಿಂಗ್ ಕೆಲಸ ಇಲ್ಲ, ಬಾತ್ರೂಮ್ ಕ್ಲೀನ್ ಮಾಡೋದು ಮಾತ್ರ ಐತಿ. ಅಡುಗೆ ಕೆಲಸ ಸಿಂಪಲಾಗಿ ಅಡುಗೆ ಮಾಡೋದು ಇಟ್ಕೊಂಡಿದ್ದೀನಿ. ಇಡ್ಲಿ ಸಾಂಬಾರು ಚಟ್ನಿ ಮಾಡ್ಕೊಂಡು ಈಗ ಇಷ್ಟೊತ್ತಿಗೆ ನಾನು ಚ ಕಾಯಿ ಚಟ್ನಿ ರೆಡಿ ಆಗ್ತಿತ್ತು. ತೆಂಗಿನಕಾಯಿ ಇಲ್ಲದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಹೋಗಿ ತೆಂಗಿನಕಾಯಿ ತಗೊಂಬಂದು ಕೊಟ್ಟರೆ ಸಾಂಬಾರು ಚಟ್ನಿ ಎರಡೂ ರೆಡಿ ಆಗ್ತೈತಿ. ಇಡ್ಲಿ ಹಿಟ್ಟು ಮಾತ್ರ ರೆಡಿ ಮಾಡಿಟ್ಟೇನಿ, ಬರೀ ತೋರಿಸ್ತೀನಿ. ಬ್ಲರ್ ಬ್ಲರ್ ಕಾಣಿಸ್ತಾ ಇತ್ತಲ್ಲ, ಜಾಸ್ತಿ ಬೆಳಕೈತಲ್ಲ ನೋಡಿರಿ, ಈಗ ಹೆಂಗೆ ಕಾಣಿಸ್ತೈತೆ ನೋಡಿರಿ. ಪಾತ್ರೆಗಳೆಲ್ಲ ಹಾಗೆ ಅದಾವು. ರಾತ್ರಿ ಇಷ್ಟು ತೊಳೆದಿಟ್ಟಿದ್ದೆ, ಮತ್ತು ಅಷ್ಟು ಬಿದ್ದಾವೆ ಸಿಂಕಿಗೆ. ನೋಡಿರಿ, ಹೆಸರುಬೇಳೆ ತೊಗರಿಬೇಳೆ ಹಾಕಿಟ್ಟೆ ಸಾಂಬಾರು ಮಾಡೋಕ್ಕೆ. ಚಟ್ನಿ ಇಡ್ಲಿ ಹಿಟ್ಟು ರೆಡಿ ಆಗೈತೆ ನೋಡಿರಿ. ತುಂಬ ಭಾಳ ಚೆನ್ನಾಗಿ ಉಬ್ಬಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಇಡ್ಲಿ ಹಿಟ್ಟು ಅಂತ ಭಾಳ ಚೆನ್ನಾಗಿ ಬಂದೈತಿ, ಉಬ್ಬಿ ಬಂದಿತ್ತು ನೋಡಿರಿ. ನೋಡಿರಿ, ಒಂಚೂರು ಸೋಡಾ ಹೌದು ಅಲ್ಲೋ ಅನ್ನೋ ಥರ ಹಾಕಿದ್ದೀನಿ, ಸೋಡಾ ಭಾಳ ಹಾಕೋದಿಲ್ಲ ನಾನು. ಇಲ್ಲಿ ಬಟಾಣಿ ಕಾಳು ನೆನೆ ಹಾಕೀನಿ. ಸಾಯಂಕಾಲ ನೋಡೋಣ, ಏನಾದರೂ ಸಾಗು ಗೀಗು ಮಾಡೋದಾ ಅಥವಾ ಪಲಾವ್ ಮಾಡೋದು, ಏನಾದರೂ ಒಂದು ಮಾಡೋದು ಮಾಡೋಕ್ಕೆ ಬೇಕು ಕತಿ ಇರಲಿ ಅಂತ ನೆನೆ ಹಾಕಿ ಇಟ್ಕೊಂಡು ನೋಡಿರಿ. ಇಲ್ಲಿ ಸಾಂಬಾರು ಕುದಿಯಕತ್ತೈತಿ. ಇಲ್ಲಿ ಇಡ್ಲಿಗೆ ರೆಡಿ ಮಾಡಿಟ್ಟನಿ. ಈಗ ಇದಕ್ಕೆ ಹಿಟ್ಟು ಹಾಕಿ ಇಡ್ಬೇಕು. ಇಲ್ಲ ಇನ್ನೂ ಹಿಟ್ಟು ಹಾಕಲಿಲ್ಲ, ಹಾಕಿ ಇಡ್ತೇನೆ. ಕೊಬ್ಬರಿ ಚಟ್ನಿಗೆ ತುರಿದಿಟ್ಟನಿ. ಹಾಕಬೇಕಂದ್ರೆಲ್ಲ ಚಪಾತಿ ಐತಿ, ಕ್ಯಾಪ್ಸಿಕಮ್ಮು ಕ್ಯಾರೆಟು ಬೀನ್ಸ್ ತರ್ಸೀನಿ. ಓಕೆ ನೋಡಿರಿ, ಈಗ ನಾನು ಇಡ್ಲಿಗೆ ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನು ಹಾಕಿ ಇಡ್ತಾ ಇದ್ದೀನಿ. ಯಾಕೋ ಇಡೋವಾಗ ಒಂಚೂರು ಅತ್ತಾಗಿತ್ತಾಗ ಆದಂಗೆ ಆತದು, ಅದು ಕರೆಕ್ಟಾಗಿ ಇಟ್ಟರೆ ಮಾತ್ರ ಇದಾಕತಿ, ಇಲ್ಲಾಂದರೆ ನೀರು ಮೇಲೆ ಬಂದ್ಬಿಡ್ತಾವು. ಹಾಗಾಗಿ ಸ್ವಲ್ಪ ಎಡವಟ್ಟಾದಂಗೆ ಆಗಿತ್ತು ಈ ಸಲ ಅಂತ ಹೇಳ್ಬೋದು. ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬರ್ತವೆ, ಯಾಕಂದರೆ ಸ್ಟೀಲಿಂದಲ್ಲ ಅದು ಇಡ್ಲಿ ಪಾತ್ರೆ. ಹಾಗಾಗಿ ಈ ಕಡೆ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಗೈತಿ, ಒಗ್ಗರಣೆ ಹಾಕೀನಿ ಅದಕ್ಕೆ. ಇವಾಗ ಇಡ್ಲಿನ ಇಡ್ಲಿ ಬೆಂದವು. ಇಡ್ಲಿ ಬೆಂದ ತಕ್ಷಣ ಒಂದು ಪಾತ್ರೆಗೆ ತೆಗೆದು ಇಟ್ಕೊತ ಅದನಿ. ನಾನು ಇಡ್ಲಿ ಅಥವಾ ಬೇರೆ ಇನ್ನೇನಾದರೂ ಪಲಾವ್ ಗಿಲಾವ್ ಮಾಡಿದ್ರೆ ಬಿಸಿ ಇರೋದಕ್ಕೋಸ್ಕರ ಹಾಟ್ ಬಾಕ್ಸ್ ತರೋಣ ಅಂತ ನೋಡೇ ನೋಡ್ತೀನಿ, ಹೋಗೋಕ್ಕೆ ಆಗಲ್ಲ, ಹೋದಾಗ ನೆನಪಾಗಲ್ಲ, ತರೋಕ್ಕೂ ಆಗಿಲ್ಲ ಅಂತ ನಾ ಹೇಳ್ಬೋದು. ಒಂದು ಹಾಟ್ ಬಾಕ್ಸ್ ಅಂತ ತೊಗೊಂಬಂದರೆ ಪಲಾವು ಏನಾದರೂ ನಾವು ಹಾಕಿ ಇಟ್ಕೋಬೋದು. ಇಡ್ಲಿ ಕೂಡ ಹಾಕ್ಕೊಂಡಿಟ್ರೆ ಬಿಸಿ ಬಿಸಿ ಇರ್ತಾವೆ ಇಡ್ಲಿ. ಓಕೆ ನೋಡಿರಿ, ಇಡ್ಲಿ ಚಟ್ನಿ ಸಾಂಬಾರು ರೆಡಿ ಆಯಿತು. ಬನ್ನಿ ಎಲ್ಲರೂ ಇಡ್ಲಿ ತಿನ್ನೋಣ. ಈ ವ್ಲಾಗ್ನ ನಾನು ಇವತ್ತು ಎಲ್ಲಿ ಇಲ್ಲಿಗೆ ಎಂಡ್ ಮಾಡಿದೆ. ಹಾಗೆ ನೆಕ್ಸ್ಟ್ ಡೇ ನಾನು ಮತ್ತೆ ಇದನ್ನೇ ಕಂಟಿನ್ಯೂ ಮಾಡಿದೆ. ಓಕೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬರೀ ಬಾಗಿಲಿಗೆ ನಾನು ಹಾಕಿರುವಂಥ ರಂಗೋಲಿ, ಮಂಗಳವಾರ ಅಲ್ಲ ಇವತ್ತು, ಹಾಗಾಗಿ ಬಾಗಿಲಿಗೆ ಈ ರೀತಿ ರಂಗೋಲಿ ಹೂವನ್ನು ಬಿಡಿಸಿಡ್ತೀನಿ ಬಿಡಿಸಿರ್ತೀನಿ, ತುಂಬ ಚೆನ್ನಾಗಿ ಕಾಣಿಸ್ತತಿ. ಹಾಗಾಗಿ ಈ ರೀತಿ ನಾನು ಬಿಡಿಸಿರ್ತೀನಿ. ಹಾಗೆ ಇವತ್ತು ತಿಂಡಿ ಇದು ಶಾವಿಗೆ ಬಾತು ಮತ್ತು ಕೊಬ್ಬರಿ ಚಟ್ನಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಶಾವಿಗೆ ಬಾತು. ಇದ್ರದ್ದು ವೆಜಿಟೇಬಲ್ ಶಾವಿಗೆ ಬಾತ್ ಇದು. ಇದರದ್ದು ಸಪ್ರೇಟ್ ವಿಡಿಯೋ, ರೆಸಿಪಿ ವಿಡಿಯೋ ಬರ್ತೈತಿ ನೆಕ್ಸ್ಟ್, ಇದಾದಮೇಲೆ ಬರೋವಂಥ ವಿಡಿಯೋ ಅದೇ. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.